ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಶನಿವಾರ ಬೆಳಗ್ಗೆ ಹತ್ತು ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೀನಿ. ಟೆರೆಸ್ ಮೇಲೆ ಹೋಗಿದ್ನಿ ನೋಡ್ರಿ, ಹೂ ಕೊಯ್ಕೊಂಡು ಬಂದು. ಇನ್ನೂ ಹೂ ಭಾಳಿದ್ದು, ಕೊಯ್ಬೇಕಂದ್ರೆ ಮಳೆ ಸಿಕ್ಕಾಪಟ್ಟೆ ಬರಾಕತ್ತು ನೋಡೆಲ್ಲ ತೋರಿಸ್ಕೊಂಡು ಬಂದೀನಿ. ಜಸ್ಟ್ ಎರಡು ದಿವಸ ಆಗಿತ್ತು ಮಳೆನೇ ಬಂದಿರಲಿಲ್ಲ ಅನ್ಕೊಳತ್ತಿದ್ದು ನಾನು, ಯಾಕೋ ಮಳೆ ಬಂದಿಲ್ಲಲ್ಲ ಬಂದಿಲ್ಲಲ್ಲ ಅಂತ. ಶುರು ಆಯಿತು ಮಳೆ. ಎರಡು ದಿವಸ ಆಗಿತ್ತಲ್ಲ, ಮಳೆ ಯಾಕೆ ಬಂದಿಲ್ಲ ಮಳೆ ಯಾಕೆ ಬಂದಿಲ್ಲ ಅಂತ ಅನ್ಕೊಳತ್ತಿದ್ನಿ. ಜಸ್ಟ್ ಹೂ ಕೊಕ್ಕೊಳಕ್ಕೆ ಹೋಗಿದ್ದು ನೋಡ್ರಿ, ಹೂನು ಪೂರ್ತಿ ಕೊಕ್ಕೊಳಕ್ಕಾಗಲಿಲ್ಲ, ಫುಲ್ ಸಿಕ್ಕಾಪಟ್ಟೆ ಮಳೆ ಬರಾಕತ್ತೈತಿ. ಹಂಗೆ ತಲೆಗೆ ಮೆಹಂದಿ ಹಾಕಿನೂ ಭಾಳ ದಿವಸ ಆಯಿತು. ಬೆಳಗ್ಗೆ ಆರು ಗಂಟೆಗನ ಹಾಕ್ಕೋಬೇಕು ತಲೆಗೆ ಮೆಹಂದಿ ಅಂತ ಅಂದ್ಕೊಂಡಿದ್ನಿ, ಆಗಲೇ ಇಲ್ಲ. ನಾಷ್ಟ ಮಾಡೋದು, ತಿನ್ನೋದು, ಚಹಾ ಮಾಡಿಕೊಡೋದು ಇದ್ರಾಗ ಹೋಗ್ಬಿಡ್ತು. ಈಗ ತಲೆಗೆ ಮೆಹಂದಿ ಹಾಕ್ಕೋಬೇಕು ನೋಡ್ರಿಲ್ಲೇ, ರೆಡಿ ಮಾಡಿ ಇಟ್ಕೊಂಡೇನು ರಾತ್ರಿನ. ಇದಕ್ಕೆ ಏನಿಲ್ಲ, ನಾನು ಮೊಸರು ಮತ್ತು ಟೀ ಡಿಕಾಕ್ಷನ್ ಹಾಕೇನಿ. ನಾನು ಯೂಸ್ ಮಾಡೋದು ನುಪ್ಪುರ್ ಮೆಹಂದಿ. ಭಾಳ ಸಲ ಹೇಳೇನಿ ನಾನು ಈ ಥರ, ಭಾಳ ಸಲ ಹೇಳೇನಿ ನಾನು ಏನೇನು ಹಾಕಿ ಕಲಿಸ್ತೇನೆ ಅಂತೇಳಿ. ಸೊ ಡೀಟೇಲಾಗಿ ಏನು ತೋರಿಸಿಲ್ಲ. ಮತ್ತೇನಂದ್ರೆ ತಲೆಗೆ ಮೆಹಂದಿ ಹಚ್ಕೋಬೇಕಂತೇಳಿ ನಾನು ಪ್ಯಾಕೆಟ್ ತಂದು ಇಟ್ಕೋತೇನಲ್ಲ ಮೆಹಂದಿ ಪೌಡ್ರು, ಅದನ್ನು ತಂದ ಮೇಲೇ ಒಂದು ತಿಂಗಳು ಹಿಡಿತೈತಿ. ನಾಳೆ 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 ಅನ್ಕೊಂತ ಹೋಗೇ ಬಿಟ್ಟಿರ್ತೈತಿ. ಮತ್ತು ಹಿಂಗೆ ಆಗ್ತದೆ ತಡಿ ಅಂದ್ಕೊಂಡು ನಿನ್ನೆ ಏನು ಮಾಡಿದ್ದೆ ಅಂದ್ರೆ ಸ್ವಲ್ಪ ಮೊಸರು ಉಳ್ದಿತ್ತು ಎಕ್ಸ್ಟ್ರಾ, ಅದೇ ಮೊಸರು ಹಾಕಿ ಕಲಸಿ ರಾತ್ರಿನ ಟೀ ಡಿಕಾಕ್ಷನ್ ಹಾಕಿ ಕಲಸಿಟ್ಬಿಟ್ಟಿದ್ನಿ. ಇನ್ನೇನಿಲ್ಲ, ನಾನು ಎಕ್ಸ್ಟ್ರಾ ಏನು ಹಾಕ್ತೇನೆ ಅಂದರೆ ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕಿರ್ತೀನಿ. ಇದರಿಂದ ಕೂದಲು ಸ್ವಲ್ಪ ಸಾಫ್ಟಾಗಿ ಬರ್ತಾವೆ. ಹಾಗಾಗಿ ಇದು ಇದನ್ನು ಬಿಟ್ಟರೆ ನಾನೇನು ಎಕ್ಸ್ಟ್ರಾ ಸೇರಿಸಿರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಆರು ಏಳು ಗಂಟೆಗೆ ಹಾಕಿಬಿಟ್ರೆ ಒಂದು ಹತ್ತು ಹನ್ನೊಂದು ಗಂಟೆಗೆ ತಲೆ ತೊಳ್ಕೊಂಬಿಡ್ಬೋದು. ಆದರೆ ಈಗ ಹಚ್ಕೊಂಡ್ರೆ ಇದು ಮಧ್ಯಾಹ್ನವರೆಗೂ ಹಿಡಿದ್ಬಿಡ್ತದೆ ಪ್ರೊಸೆಸ್ಸು, ಎರಡು ಗಂಟೆ ಮೂರು ಗಂಟೆ ಪೂರ್ತಿ ದಿವಸ ಇದ್ರಾಗ ಕಳೀತೇನೋ ಅಂತ ಅನಿಸ್ಬಿಡ್ತೈತಿ. ಆದ್ರೆ ಪ್ರತಿ ಸಾರಿ ಅನ್ಕೋತೇನೆ ಹೆಚ್ಚಾಗಿ ಅಷ್ಟು ಆಗಿರೋದೇ ಇಲ್ಲ, ಒಂಬತ್ತು ಹತ್ತು ಈ ಥರನೇ ಆಗಿರ್ತೈತಿ. ಈಗ ಹಚ್ಕೊಂಡು ಏನು ಮಾಡ್ತೇನೆ, ಎಲ್ಲ ಕೆಲಸ ಮುಗಿಸಿ ಅಡುಗೆ ಮುಗಿಸಿ ಕೆಲವೊಮ್ಮೆ ಊಟ ಮುಗಿಸಿನೂ ನಾನು ತಲೆ ತೊಳ್ಕೊಂಡ್ಬಿಟ್ಟಿರ್ತೇನೆ. ಮತ್ತು ಕೆಲವೊಬ್ರು ಏನು ಮಾಡ್ತಾರಂದ್ರೆ ತಲೆಗೆ ಮೆಹಂದಿ ಹಾಕ್ಕೊಂಡು ದಿವಸಾನ ಅವತ್ತನ ಶಾಂಪೂ ಹಚ್ಕೊಂಡು ತಲೆ ತೊಳ್ಕೊಂಡ್ಬಿಡ್ತಾರೋ, ಆ ಥರ ಮಾಡೋದಂತೂ ಭಾಳ ತಪ್ಪು. ಇವತ್ತು ನಾವು ಮೆಹಂದಿ ಹಚ್ಕೊಂಡ್ವಿ ಅಂದ್ರೆ ಅವತ್ತು ಫುಲ್ ಮೆಹಂದಿ ಎಲ್ಲ ವಾಶ್ ಮಾಡ್ಕೋಬೇಕು. ನೈಟ್ ಮಲ್ಗೋಬೇಕಾದ್ರೆ ತಲೆಗೆ ಪೂರ್ತಿಯಾಗಿ ಎಣ್ಣೆ ಹಾಕ್ಕೋಬೇಕು. ಅದ್ರ ಮಾರನೇ ದಿವಸ ಶಾಂಪೂ ಹಾಕ್ಕೊಂಡ್ರೆ ಕೂದಲು ಸಾಫ್ಟಾಗಿ ಬರ್ತಾವೆ. ಎಣ್ಣೆ ಹಾಕ್ತಾನೆ ತಲೆ ಶಾಂಪೂ ಹಚ್ಕೊಂಡ್ಬಿಟ್ರೆ ಫುಲ್ ಡ್ರೈ ಅನ್ನಿಸ್ತಾವೆ ಹೇರ್ಸು. ನೋಡಿ, ಒಂದು ಚಮಚದಷ್ಟು ಅಲೋವೆರಾ ಜೆಲ್ನ ಮೆಹಂದಿ ಜೊತೆ ಸೇರಿಸಿ ಕಲಸಿ ತಲೆಗೆ ಹಚ್ಕೋಬೇಕು ನೋಡಿರಿ. ಒಂದು ಚಮಚದಷ್ಟು ತೊಗೊಳತ್ತೇನೆ.
ಹಂಗೆ ನಾನು ಹೋಮ್ ಮೇಡ್ ಹೇರ್ ಆಯಿಲ್ ಮಾಡ್ಕೋತೇನಲ್ಲ, ಡ್ಯಾಂಡ್ರಫ್ಗಾಗಲಿ ಕೂದಲು ಉದುರೋದಕ್ಕಾಗಲಿ ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಅದು ಖಾಲಿ ಆಗಕ್ಕೆ ಬಂದತ್ತಿ. ಅದನ್ನು ಒಂದೆರಡು ದಿವಸದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಭಾಳ ದಿವಸ ಆಯಿತು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ, ಅದು ಹೆಂಗೆ ನಾನು ಆಯಿಲ್ನ ತಯಾರು ಮಾಡ್ಕೋತೇನೆ ಮನ್ಯಾಗ ಅಂತ ಹೇಳ್ತೇನೆ ಅಂತ ಹೇಳೇನೆ ಭಾಳ ದಿವಸ ಆಯಿತು. ಸೊ ಎರಡು ದಿವ್ಸದಾಗ ನಿಮ್ಮ ಜೊತೆ ಆ ಹೇರ್ ಆಯಿಲ್ ಬಗ್ಗೆ ಶೇರ್ ಮಾಡ್ಕೋತೇನೆ, ಹೆಂಗೆ ಹೆಂಗೆ ಮಾಡ್ಕೋತೇನೆ. ಭಾಳ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಆದರೂ ಕೂಡ ಡ್ಯಾಂಡ್ರಫು ಮತ್ತು ಕೂದಲು ಬೆಳವಣಿಗೆಗಾಗಲಿ, ಜೊತೆಗೆ ಕೂದಲು ಉದುರ್ತಿರ್ತಾವಲ್ಲ ಅದಕ್ಕೆಲ್ಲ ಒಳ್ಳೆ ಸೊಲ್ಯೂಷನ್ ಅಂತ ಹೇಳ್ಬೋದು. ನಮ್ಮ ಮನೆಯೊಳಗೆ ಎಲ್ಲರೂ ನಾವು ಅದನ್ನ ಹಚ್ಕೊಳತ್ತೇವಿ. ಯೂಸ್ ಮಾಡಾಕತ್ ನಾನು ಯೂಸ್ ಮಾಡಾಕತ್ಮೇಲೆ ಒಳ್ಳೆ ರಿಸಲ್ಟ್ ಬರಾಕತ್ತಿ. ಆಮೇಲೆ ನಾನು ಶ್ರೇಯಸ್ಗೂ ಹಚ್ಚಾಕತ್ನಿ, ಅವನಿಗೂ ಹೌದು ಡ್ಯಾಂಡ್ರಫ್ ಇಲ್ಲ ನಾನು ಇದನ್ನೇ ಯೂಸ್ ಮಾಡ್ತಾನೆ ಅನ್ನಕತ್ತ. ಆಮೇಲೆ ಇಂಟುಗ ನಮ್ಮ ಮನೆಯವ್ರಿಗೂ ಕೂಡ ಈಗ ಅದನ್ನೇ ಯೂಸ್ ಮಾಡತ್ತಾರು. ಈಗೇನಿಲ್ಲ, ತಲೆಗೆ ಹಚ್ಕೋತೇನೆ.
ಹಂಗೆ ಆಲ್ಮೋಸ್ಟ್ ನಾನು ಒಂದು ಎರಡು ತಿಂಗಳಾಯ್ತು ತಲೆಗೆ ಮೆಹಂದಿ ಹಾಕಿರಲಿಲ್ಲ. ಮತ್ತು ನನ್ನ ಕೂದಲಂತೂ ಸಿಕ್ಕಾಪಟ್ಟೆ ಡ್ರೈ ಹೇರ್ಸು, ಒಂಚೂರು ಮೆಹಂದಿ ಹಾಕಿದ್ರೆ ಏನಾಗ್ತಾವೆ, ಸಿಲ್ಕಿ ಅನ್ನಿಸ್ತಾವೆ ನನಗೆ. ಅದಕ್ಕೆ ಯಾವಾಗ ಯಾವಾಗಾದರೂ ತಲೆಗೆ ಮೆಹಂದಿ ಹಚ್ಕೋತಿರ್ತೇನೆ. ಆಲ್ರೆಡಿ ಈ ಮೆಹಂದಿ ಪ್ಯಾಕೆಟ್ ತಂದು ನಾನು ಒಂದು ತಿಂಗಳಾಗಿತ್ತು ನೋಡಿರಿ. ನಾನು ಯೂಸ್ ಮಾಡೋದು ನುಪುರ್ ಮೆಹಂದಿ ಪೌಡ್ರು. ಹಂಗೆ ನಾನು ಯಾವಾಗಲೂ ಮನೆಯೊಳಗನ ಮೆಹಂದಿ ಕಲ್ಸ್ಕೊಂಡು ಹಚ್ಕೊಳ್ಳೋದು. ಒಂದೇ ಒಂದು ಸಾರಿ ಪಾರ್ಲರ್ ಒಳಗೆ ಹಚ್ಚಿಸ್ಕೊಂಡು ಏನಾಯಿತು, ತ್ರೀ ಹಂಡ್ರೆಡ್ ಆಯಿತು. ಆಮೇಲೆ ನನಗೆ ಅನ್ನಿಸ್ತು, ಅಯ್ಯೋ ಸುಮ್ಮನೆ ತ್ರೀ ಹಂಡ್ರೆಡ್ ವೇಸ್ಟ್ ಅಲ್ಲ, ಮನೆಯೊಳಗೆ ನಾನೇ ಹೆಂಗೋ ಹಚ್ಕೋತೇನೆ ಅಂತ ಅನ್ಸೋಕೆ ಶುರು ಆಯಿತು. ಏನಂದ್ರೆ ಕಲಿಸಿ ಇಡೋದು ಒಂದು ಇದಾಗ್ಬಿಡ್ತೈತಿ, ಮರ್ತು ಬಿಡ್ತೇನೆ, ನಾಳೆ ನಾಡಿದ್ದು ಅನ್ಕೊಂತ ಮುಂದೆ ಹೋಗ್ಬಿಡ್ತೈತಿ. ಹಾಗಾಗಿ ಹೋಗ್ಲಿ ಬಿಡು, ಪಾರ್ಲರ್ ಒಳಗೆ ಹಚ್ಚಿಸ್ಕೊಂಡ್ರೆ ಆಯಿತು ಅಂದ್ಕೊಂಡು ಒಂದು ಸಾರಿ ಹಚ್ಸ್ಕೊಂಡು ನಂಗೆ ಯಾಕೋ ವರ್ತ್ ಅನ್ನಿಸ್ಲಿಲ್ಲ, ಸುಮ್ಮನೆ ತ್ರೀ ಹಂಡ್ರೆಡ್ ವೇಸ್ಟ್ ಅನ್ನಿಸ್ತು. ಮನೆ ಒಳಗಾದ್ರೆ ನಾನೇ ಪರ್ಫೆಕ್ಟಾಗಿ ಹಚ್ಕೊಂಡ್ಬಿಡ್ತೇನೆ. ಮತ್ತು ಈ ಮೆಥಡು ನಂಗೆ ಗೊತ್ತಿರಲಿಲ್ಲ. ಒಂದು ಸಾರಿ ನಾನು ಪಾರ್ಲರ್ ಒಳಗೆ ಹೋ ಹೋದಾಗ ಏನಾಗಿತ್ತಂದ್ರೆ ಒಬ್ರಿಗೆ ಹಚ್ಚಾತಿದ್ರು ಮೆಹಂದಿ, ಅದನ್ನು ನೋಡಿ ನಾನು ಕಲ್ತ್ಕೊಂಡಿರೋದು. ನೈಟ್ ಕಲ್ಸೋದು ಮರ್ತು ಹೋಗ್ಬಿಡ್ತಿದ್ನಿ, ಮರನೇ ದಿವಸ ಮಿಸ್ ಆಗೇ ಬಿಡ್ದು. ಹಿಂಗೆ ಮಿಸ್ ಆಗಿ ಆಗಿ ಆಲ್ಮೋಸ್ಟ್ ಒಂದು ತಿಂಗಳು ಆಗಿಬಿಟ್ಟಿತ್ತು. ನಿನ್ನೆ ನಿದ್ದೆ ಬರತ್ತಿತ್ತು ನನಗೆ, ಹನ್ನೊಂದು ಗಂಟೆ ಆಗಿತ್ತು. ಆದರೂ ಕೂಡ ನಾಳೆ ಹಚ್ಕೊಂಡೆ ಬಿಡೋಣಪ್ಪ ಅಂದ್ಕೊಂಡು ಕಲಸಿಟ್ಟ ಬಿಟ್ಟಿದ್ನಿ. ಕಬ್ಬಿಣದ ಬಾಣಲೆ ಒಳಗೆ ಕಲಸಿಟ್ಟಿರ್ತೇನೆ ನಾನು.
ನೋಡಿ, ಕರೆಕ್ಟಾಗಿ ಒಂದು ಪ್ಯಾಕೆಟ್ ಸಾಕಾಯ್ತು ತಲೆಗೆ, ಹೆಚ್ಚು ಆಗಲಿಲ್ಲ ಕಮ್ಮಿನೂ ಆಗಲಿಲ್ಲ. ಮತ್ತು ನೀವು ಕೂಡ ಆದಷ್ಟು ಹಳೆಯ ಡ್ರೆಸ್ ಹಾಕೊಳ್ಳೋದ ಸರಿ ಮೆಹಂದಿ ಹಚ್ಕೋಬೇಕಾದ್ರೆ. ನೋಡ್ರಿ ಎಷ್ಟೊಂದು ಆಗೈತಿ, ಕೆಳಗಡೆ ಕೂಡ ಎಲ್ಲ ಕಡೆ ಬಿದ್ದೈತಿ. ಖಾಲಿ ಆದ್ರೆ ಮತ್ತೆ ಹೋಗಂಗಿಲ್ಲ. ಸೊ ಒಂದು ನೋಡ್ರಿ, ಈಗ ಹತ್ತುವರೆ ಆಗೈತಿ. ಒಂದು ಮೂರಿಂದ ನಾಲ್ಕು ಗಂಟೆ ಬಿಟ್ಟು ತಲೆ ಸ್ನಾನ ಮಾಡ್ತೇನೆ. ಅಷ್ಟರೊಳಗೆ ಮತ್ತು ನಮ್ಮ ಅಡುಗೆ ಮಾಡೋದು ಅದು ಇದು ಕೆಲಸ ಇದ್ದ ಇರ್ತಾವಲ್ಲ, ಅದೆಲ್ಲ ಮುಗಿಸ್ಕೊಳ್ಳೋದು.
ಹಂಗೆ ನೋಡಿರಿ, ನಾನು ಗುರುವಾರ ಜಾಮೂನ್ ಮಾಡಿದ್ನಿ. ಆಲ್ರೆಡಿ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಂಡೇನಿ. ಗುರುವಾರ ಮಾಡಿರುವಂಥ ಜಾಮೂನು ಶನಿವಾರ ಆದರೂ ಖಾಲಿ ಆಗಿರಲಿಲ್ಲ. ನಮ್ಮ ಮನೆಯೊಳಗೆ ಸ್ವಲ್ಪ ಜಾಮೂನು ಅಷ್ಟು ಕಷ್ಟ, ಅಷ್ಟೊಂದು ಯಾರು ಇಷ್ಟಪಟ್ಟು ತಿನ್ನೋದೇ ಇಲ್ಲ. ನಾನು ಹೋಗಲಿ ಭಾಳ ದಿವಸ ಆಯ್ತು ಅಂದ್ಕೊಂಡು ಮಾಡಿರ್ತೇನೆ, ಪಟ್ ಅಂತೇಳಿ ಖಾಲಿ ಆಗೋದಿಲ್ಲ, ಎರಡೆರಡು ದಿವಸನ ಆಗ್ತೈತಿ. ಚಿಂಟುಗೆ ಏನಾದರೂ ತಿನ್ನಕ್ಕೆ ಬೇಕು ಬೇಕು ಅನ್ನತ್ತಿದ್ದ, ಹಾಗಾಗಿ ಒಂದು ಮೂರು ಜಾಮೂನು ಹಾಕಿ ಇನ್ನೇನಿಲ್ಲ, ಲಾಸ್ಟ್ ಎಲ್ಲರೂ ಒಂದೊಂದು ತಿಂದ್ರೆ ಆಯಿತು, ಖಾಲಿ ಆಗಿಬಿಡ್ತಾವು. ಹಂಗೆ ಮಳೆ ಆಗಿಲ್ಲ ಆಗಿಲ್ಲ ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಇವತ್ತು ಸಿಕ್ಕಾಪಟ್ಟೆ ಮಳೆ, ಭಾಳ ಅಂದ್ರೆ ಭಾಳ ಜೋರು ಮಳೆ ಬರತ್ತಿತ್ತು. ಒಮ್ಮೆ ಬಿಸಿಲು ಬಿದ್ದಂಗೆ ಆಕ್ಕತಿ, ಒಮ್ಮೆ ಮಳೆ ಬರತತ್ತಿ, ಮತ್ತು ಬಿಸಿಲು ಬಿದ್ದತಿ ಅಂತ ಅರ್ವಿ ಹಾಕುವಷ್ಟೊತ್ತಿಗೆ ಜೋರು ಮಳೆ ಬಂದುಬಿಡ್ತತಿ. ಹಾಗಾಗಿ ನಾನು ಏನು ಮಾಡ್ತೇನೆ, ಯಾವ ಟೆನ್ಷನು ಬೇಡಪ್ಪ ಅಂದ್ಕೊಂಡು ಒಳಗೆ ಅರ್ವಿ ಒಣಗಿ ಹಾಕಿಬಿಟ್ಟಿರ್ತೇನೆ. ಮತ್ತು ಸಡನ್ನಾಗಿ ಮಳೆ ಬರೋಕೆ ಶುರು ಆಗ್ಬಿಡ್ತತಿ, ಭಾಳ ಓಡಾಡೋದಾಗ್ಬಿಡ್ತತಿ. ಹಾಗಾಗಿ
ಹಂಗೆ ನೋಡಿರಿ ಫ್ರೆಂಡ್ಸ್, ನಮ್ಮ ಚಿಂಟು ರೊಕ್ಕ ಕೊಡ್ಸಕತ್ತಾನು. ಇಷ್ಟು ಕಲೆಕ್ಷನ್ ಮಾಡ್ಯಾನ ನಾವು ಎರಡೂವರೆ ಸಾವಿರ ರೂಪಾಯಿ. ಒಂದೊಂದು ಹಾಕ್ಬೇಕು ನೋಟ್. ಬಗ್ ಒಂಚೂರು ಕೂತ್ಕೋ, ಸರಿ ಹಾಕು. ಈ ಕಡೆ ಹ್ಞೂ ಹಾಕು, ಅವ್ನು ಒಂದೊಂದು ತೆಗೆದು ಹಾಕ್ಬೇಕು. ಚಾಕ್ಲೇಟ್ಗೆ ಅದಕ್ಕೆ ಇದಕ್ಕೆ ಅಂತ ಇಸ್ಕೊತಾನಲ್ಲ, ಎಲ್ಲ ಸೇವಿಂಗ್ ಮಾಡ್ಯಾನು. ಹಾಂ ತಗೋ.
ನಮ್ಮ ಮನೆಯವರು ಗಲ್ಲೆಗೆ ರೊಕ್ಕ ಹಾಕಕ್ಕೆ ಹೆಲ್ಪ್ ಮಾಡತ್ತಿದ್ರು ಚಿಂಟುಗ, ಎಲ್ಲ ಸೇರಿಸಿನೇ ಒಂದೇ ಸಾರಿ ಹಾಕತ್ತಿದ್ದ. ಮತ್ತು ಅವ್ರಿಗೆ ಖುಷಿ ಆಗಿಬಿಟ್ಟಿತ್ತು, ದುಡ್ಡು ಖರ್ಚು ಮಾಡ್ದೆ ಎಷ್ಟೊಂದು ಸೇವಿಂಗ್ಸ್ ಮಾಡ್ಯಾನ ಅಂತೇಳಿ. ಅವರು ಕೂಡ ಸೇಮ್ ಚಿಂಟು ಥರನೇ ನೇಚರ್ ಅವ್ರದ್ದು ಕೂಡ. ಹಂಗೆ ಈಗ ಟೈಮ್ ನೋಡ್ರಿ ಒಂದು ಗಂಟೆ. ಊರಿಂದ ನಮ್ಮ ಮನೆಯವ್ರ ತಂಗಿ ಮಕ್ಕಳು ಬಂದಿದ್ದರು, ಪೂಜಾ ಮತ್ತು ಮಾದೇವ್ ಅಂಥೇಳಿ. ಹಂಗೆ ಟಿ ವಿ ನೋಡ್ಕೊಂಡು ಕುತ್ಕೊಂಡಿದ್ರು. ನನಗೂ ಗೊತ್ತಿರಲಿಲ್ಲ, ಅವರು ಸೀದಾ ಬಂದು ಪೂಜಾಂದು ಎಕ್ಸಾಮ್ ಇತ್ತು ಎಮ್ ಎಸ್ ಸಿದು, ಸೊ ಆಕಿ ಬರೆದಾದ್ಮೇಲೆ ಫೋನ್ ಮಾಡಿದ್ಲು. ಹಂಗೆ ಊರಿಂದ ಅವರೆಲ್ಲ ಬಂದಿದ್ದಾರೆ ಅಂದಮೇಲೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂದ್ಕೊಂಡು ಅಡುಗೆ ತಯಾರಿ ಶುರು ಮಾಡಿದ್ನಿ. ಮುಂಚೆನೇ ನಂಗೆ ಅಡ್ವಾನ್ಸಾಗಿ ಗೊತ್ತಿದ್ದರೆ ಇಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಬಿಡ್ತಿದ್ನಿ. ಮತ್ತು ತಲೆಗೆಲ್ಲ ಮೆಹಂದಿ ಹಚ್ಕೊಳಕ್ಕೆ ಹೋಗ್ತಿರ್ಲಿಲ್ಲ ನಾನು, ಇನ್ನೊಂದು ದಿವಸ ಹಚ್ಕೊಳ್ಳೋ ಪ್ಲ್ಯಾನ್ ಇಟ್ಕೋತಿದ್ನಿ. ಮತ್ತು ಇನ್ನೇನು ಮಾಡೋದು, ಹಚ್ಕೊಂಡೇನೆ ಅಂದಮೇಲೆ ಫುಲ್ ಅದು ಒಂದು ತ್ರೀ ಟು ಫೋರ್ ಅವರ್ಸ್ ಆಗಲೇಬೇಕಲ್ಲ, ಹಾಗಾಗಿ ತಲೆ ಒಳಗೆ ಮೆಹಂದಿನೇ ಇಟ್ಕೊಂಡು ಕೆಲಸ ಶುರು ಮಾಡಿದ್ನಿ ನೋಡಿರಿ. ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು, ನಾನು ಗೆಸ್ ಮಾಡಿರಲಿಲ್ಲ. ಅವರು ಸೀದಾ ಹೋಗಿ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಅಲ್ಲಿ ಎಕ್ಸಾಮ್ ಎಲ್ಲ ಬರೆದು ಆಮೇಲೆ ಈ ಕಡೆ ಬಂದರು. ಒಂದು ರೂಮ್ ಮಾಡಿದ್ರಂತ ಫ್ರೆಶ್ ಅಪ್ ಆಗೋಕೆ, ಅಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಆ ಕಡೆ ಹೋಗಿದ್ದರು. ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡತ್ತಿದ್ನಿ, ಚಲೋ ಆಗ್ತೈತೆ ಸಾಂಬಾರು ನುಗ್ಗೆಕಾಯಿದು. ಜೊತೆಗೆ ಚಪಾತಿ ಮತ್ತು ಅವರೆಕಾಳು ಆಲ್ರೆಡಿ ನಾನು ಸುಲ್ ಸುಲಿದಿಟ್ಟಿದ್ನಲ್ಲ, ಹಾಗಾಗಿ ತರಕಾರಿ ಎಲ್ಲ ಹೆಂಚ್ಕೊಂತ ಕುಂತ್ಕೊಂಡ್ರೆ ಲೇಟ್ ಆಗ್ತೈತೆ ಅಂತ ಹೇಳಿ ಸುಲಿದಿರೋ ಅವಳ ಅವರೆಕಾಳು ಇರೋದ್ರಿಂದ ಅವರೆಕಾಳು ಪಲ್ಯ, ಚಪಾತಿ, ಪಾಯಸ ಮತ್ತು ಅನ್ನ, ನುಗ್ಗೆಕಾಯಿ ಸಾಂಬಾರು ಸ್ಪೆಷಲಾಗಿ ಇವತ್ತು ಮಾಡಾಕತ್ತೇನೆ. ಹಂಗೆ ನುಗ್ಗೆಕಾಯಿ ಸಾಂಬಾರು ಮಾಡಕ್ಕೆ ನೋಡಿರಿ, ನಾನಿಲ್ಲೇ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ, ಆಮೇಲೆ ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ನಿ. ಅದಾದಮೇಲೆ ಮಸಾಲೆ ಖಾರ,
ಆಲ್ರೆಡಿ ಬೇಳೆನ ನಾನು ಕುದಿಸ್ಕೊಂಡು ಇಟ್ಕೊಂಡಿದ್ನಿ. ಒಗ್ಗರಣೆಗೆ ಸೇರಿಸ್ಕೊಂಡಾದಮೇಲೆ ಕರಿಬೇವನ್ನು ನಾನು ಯಾವಾಗಲೂ ಎಣ್ಣೆ ಒಳಗೆ ಸೇರಿಸ್ಕೊಳ್ಳೋಂಗಿಲ್ಲ, ಒಗ್ಗರಣೆಗೆ ಸಾಂಬಾರ್ದಾಗ ಹಾಕಿರ್ತೇನೆ ಕುದಿಬೇಕಾದ್ರೆ. ಅದಾದಮೇಲೆ ಕುದಿಸ್ಕೊಂಡಿರುವಂಥ ನುಗ್ಗೆಕಾಯಿ, ಆಮೇಲೆ ಕಲ್ಲುಪ್ಪು, ಆಮೇಲೆ ಲಾಸ್ಟ್ ಒಳಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ರುಚಿ ರುಚಿಯಾದ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಆದಷ್ಟು ನಾನು ಸಾಂಬಾರನ್ನ ಸ್ವಲ್ಪ ಗಟ್ಟಿಯಾಗೇನೆ ಮಾಡ್ತೇನೆ, ಭಾಳ ನೀರು ನೀರೇನು ಮಾಡಿರೋದಿಲ್ಲ. ಆಮೇಲೆ ಪಾಯಸ ಮಾಡಕ್ಕೆ ನೋಡಿರಿ, ಎಮ್ ಟಿ ಆರ್ದು ರೋಸ್ಟೆಡ್ ಶಾವಿಗೆ ತೊಗೊಂಡೇನಿ. ಇದರಿಂದ ಹುರಿಯೋ ಅವಶ್ಯಕತೆ ಇಲ್ಲ ರೋಸ್ಟೆಡ್ ತೊಗೊಂಡಿರೋದ್ರಿಂದ. ಈಗ ನೀರೊಳಗೆ ಚೆಂದಾಗೆ ಒಂದು ಕುದಿ ಶಾವಿಗೆನ ಕುದಿಸ್ಕೋಬೇಕು. ಹಾಲೊಳಗೆ ಕುದ್ಸೋಕೆ ಹೋದ್ರೆ ಏನಾಗ್ತೈತಿ, ಶಾವಿಗೆ ಬೇಗ ಕುದಿಯೋದಿಲ್ಲ. ಹಾಗಾಗಿ ಫಸ್ಟ್ ನೀರೊಳಗೆ ಕುದಿಸ್ಕೊಂಡಾದಮೇಲೆ ನೆಕ್ಸ್ಟು ನಾನು ಹಾಲನ್ನು ಸೇರಿಸ್ಕೊಂಡಿರ್ತೇನೆ. ಅದಾದಮೇಲೆ ಸಕ್ಕರೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ನೀವು ಸಕ್ಕರೆನ ಸೇರಿಸ್ಕೋಬೋದು. ಮತ್ತು ನೀವು ಎಷ್ಟು ತೆಳ್ಳಗೆ ಮಾಡಿದರೂ ಸ್ವಲ್ಪ ಶಾವಿಗೆ ಪಾಯಸ ಗಟ್ಟಿಯಾಗೇ ಬಿಟ್ಟಿರ್ತೈತಿ. ಸ್ವೀಟ್ಗೆ ಅನುಗುಣವಾಗಿ ಸಕ್ಕರೆನ ಸೇರಿಸ್ಕೋಬೇಕು. ನಾನು ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತೀವಿ ಇವತ್ತು ಸಕ್ಕರೆ ನಾನು ಸೇರಿಸ್ಕೊಳ್ಳುವಾಗ ಅಂದ್ಕೊಂಡು ನಾನು ಗ್ಯಾರಂಟಿ ಸ್ವಲ್ಪ ಶಾವಿಗೆ ಪಾಯಸ ಸ್ವೀಟಾಗೇ ಆಗ್ತೈತೆ ಅಂತ. ಇನ್ನೊಂದು ಕುದಿ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟ್ ಒಳಗೆ ಏಲಕ್ಕಿ ಪುಡಿ ಮತ್ತು ತುಪ್ಪದೊಳಗೆ ಫ್ರೈ ಮಾಡಿರುವಂತಹ ಗೋಡಂಬಿ ಮತ್ತು ಬಾದಾಮನ್ನ ಸೇರಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಶಾವಿಗೆ ಪಾಯಸ ರೆಡಿ ಆಯ್ತು ನೋಡಿರಿ. ಅಷ್ಟು ನಾನು ತೆಳ್ಳಗೆ ಮಾಡಿದ್ನಿ, ಲಾಸ್ಟ್ ಕುದ್ದ ಮೇಲೆ ಸ್ವಲ್ಪ ಗಟ್ಟಿನೇ ಆಯಿತು.
ದಿವ್ಸ ಅಷ್ಟ ಗ್ಯಾಪ್ ಇರುದು.
ಆಗಸ್ಟ್ ಹಬ್ಬ ಅವಾಗ.
ಹಾಂ.
ತಡಿ ಒಂದು ಕ್ಲಿಪ್ ತೊಗೊಳತ್ತೇನೆ ಪೂಜಾ ಅಂತ. ಏನು ಪೂಜಾ, ಹೆಂಗೆ ಅನಿಸ್ತದೆ ನನ್ನ ವ್ಲಾಗ?
ಮಸ್ತ್ ರೀ, ಚಲೋ ಬರ್ ಹಾ ನೋಡ್ತಿರ್ತೀವ್ರಿ, ಎಲ್ಲಾ ಚಲೋ ಮಾಡ್ತೀರಿ.
ನೋಡ್ತಿರ್ತಿ? ಹಾಂ
ನಮಗೂ ಖುಷಿ ಅನ್ಸ್ತೈತ್ರಿ ನಿಮ್ ವ್ಲಾಗ್ ನೋಡಕ್ಕೆಲ್ಲ ರೀ.
ನೋಡಿರಿ, ಪೂಜಾನು ನನಗೆ ಸಪೋರ್ಟ್ ಮಾಡ್ತಾಳೆ, ಖುಷಿ ಆಯಿತು. ಪೂಜಾ ಬೆಳಗ್ಗೆ ಹೇಳತ್ತಿಲ್ಲ ಬಂದ ತಕ್ಷಣ ವ್ಲಾಗ್ ನೋಡ್ತೇನಂತ. ನಮ್ಮ ಶ್ರೇಯಸ್ಸು ಈಗ ಕೊಬ್ಬರಿ ಹಿಂಡಿ ಮಾಡ್ಬೇಕು ಅಂದ್ಕೊಂಡೇನಿ, ಹಾಗಾಗಿ ಕೊಬ್ಬರಿ ಕಟ್ ಮಾಡ್ಕೊಡತ್ತಾನು, ಹೆಲ್ಪ್ ಮಾಡತ್ತಾನ ಸ್ವಲ್ಪ ಅಲ್ಲ ಶ್ರೇಯಸ್ಸು? ಹ್ಞೂ ಅಷ್ಟೆ. ಹಾಂ, ನಮ್ಮ ಚಿಂಟು ಇಲ್ಲೇ ಅದಾನ. ಪೂಜಾ ಅಕ್ಕ ಬಂದಾಳ ಅಂತ ಫುಲ್ ಖುಷಿಯಾಗಿಬಿಟ್ಟಾನು. ಪೂಜಾ ಎಮ್ ಎಸ್ ಸಿ ಮಾಡತ್ತಾಳ ನೋಡ್ರಿ, ಮೂಡಲಗಿ ಮೂಡಲ್ಗಿಯಿಂದ ಬಂದಾಳು. ಮೂಡಲಗಿ ಕಡೆಯವ್ರು ನೋಡೇ ನೋಡ್ತಿರ್ತೀರಿ, ಯಾರು ನೋಡತ್ತೀರಿ ಕಮೆಂಟ್ ಮಾಡಿರಿ. ಆಮೇಲೆ ಯಾವ ಕಾಲೇಜು? ಇಲ್ಲಿ ಓಪನ್ ಯೂನಿವರ್ಸಿಟಿ ಅಲ್ಲ, ಮೂಡಲಗಿ ಒಳಗೆ ಬಿ ಎಡ್ ಮುಗ್ದೈತೆ ಪೂಜಾಂದು.
ಹಾ.
Next M S C, next high school teacher ಅಲ್ಲ. ಹಂಗೆ ಲಾಸ್ಟ್ ಆ್ಯಂಡ್ ಬೆಸ್ಟ್ ಅವರೆಕಾಳು ಪಲ್ಯ ಮಾಡಿದ್ರೆ ನೆಕ್ಸ್ಟ್ ಚಪಾತಿನ ಮಾಡೋದು ನೋಡ್ರಿ. ಅವರೆಕಾಳು ಪಲ್ಯ ಮಾಡೋಕೆ ನಾರ್ಮಲ್ ನೀವೆಲ್ಲ ಹೆಂಗೆ ಒಗ್ಗರಣೆ ಕೊಡ್ತೀರಲ್ಲ ಹಂಗೆ ಸಾಸಿವೆ, ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ, ಟೊಮ್ಯಾಟೊ, ಅರಿಶಿನ, ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಒಗ್ಗರಣೆ ಮಾಡ್ಕೊಂಡೇನಿ. ಆಲ್ರೆಡಿ ನಾನು ಅವರೆಕಾಳನ್ನು ಕುದಿಸಿಟ್ಟೇನಿ. ಮೊನ್ನೆ ನಾನು ಫ್ರೀ ಇದ್ದಾಗ ಏನು ಅವರೆಕಾಳನ್ನ ಸುಲಿದಿಟ್ಟಿದ್ನಲ್ಲ, ಇವತ್ತು ಯೂಸ್ ಆದವು. ಮತ್ತು ತರಕಾರಿ ಕಟ್ ಮಾಡ್ಕೊಂಡು ಕುತ್ಕೊಳ್ಳೋದಂದ್ರೆ ಭಾಳ ಟೈಮ್ ಹಿಡಿದ್ಬಿಡ್ತಿತ್ತು ನನಗೆ. ಆದಷ್ಟು ಟೈಮ್ ಸೇವ್ ಆಯಿತು.
ಟೈಮ್ ಇದ್ದಿದ್ರೆ ನಾನು ಇನ್ನೂ ಒಂಥರ ಪಲ್ಯ ಮಾಡಿರ್ತಿದ್ನಿ, ಆದ್ರೆ ಅಷ್ಟೊಂದು ಟೈಮ್ ಇರಲಿಲ್ಲ. ಆಲ್ರೆಡಿ ಎರಡು ಗಂಟೆ ದಾಟಿತ್ತು ನೋಡ್ರಿ. ಈಗ ಒಂದು ಗಂಟೆಗೆ ಅಡುಗೆ ಶುರು ಮಾಡಿದ್ನಿ. ಚಪಾತಿ ಒಂದು ಬಿಟ್ಟು ಎಲ್ಲ ಅಡುಗೆನೂ ಮುಗೀತು. ಈಗ ಕೊಬ್ಬರಿ ಚಟ್ನಿ ಒಂದು ಎಕ್ಸ್ಟ್ರಾ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ನಿ. ಮತ್ತು ನೋಡ್ರಿ ಈಗ ಆಲ್ರೆಡಿ ಎಷ್ಟು ಎರಡೂವರೆ ಮೇಲಾಗಿತ್ತು. ನಮ್ಮ ಮನೆಯವರು ಮತ್ತು ಶ್ರೇಯಸ್ಸು, ಮಾದೇವ್, ಚಿಂಟು ಎಲ್ಲರೂ ಊಟ ಮಾಡಕತ್ತಿದ್ರು. ನಾನು ಚಪಾತಿ ಮಾಡತ್ತಿದ್ನಿ, ಪೂಜಾ ಊಟ ಕೊಡತ್ತಿದ್ಲು, ಬಿಸಿ ಬಿಸಿಯಾಗಿನ ಕೊಟ್ಬಿಟ್ರಾಯ್ತಂತ. ಆಮೇಲೆ ಲಾಸ್ಟ್ ಎಲ್ಲರದು ಊಟ ಮುಗಿದ ಮೇಲೆ ನಾನು ಮತ್ತು ಪೂಜಾ ಆರಾಮಾಗಿ ಊಟ ಮಾಡಿದ್ರು ಆಯಿತು ಅಂತ ಅಂದ್ಕೊಂಡು ಎಲ್ರಿಗೂ ಊಟ ಕೊಟ್ಟಿದ್ವಿ. ಮತ್ತು ಈ ಥರ ಕುತ್ಕೊಂಡು ಊಟ ಮಾಡಿದ್ರೆ ಒಂದು ಮಜಾನ ಬೇರೆ ಅಂತ ಹೇಳ್ಬೋದು. ಇನ್ನೂ ಒಂದು ತುತ್ತು ಜಾಸ್ತಿನೇ ಹೋಗ್ತೈತಿ. ನನಗೆ ಭಾಳ ಇಷ್ಟ ಭಾಳ ಜನ ಕೂತ್ಕೊಂಡು ಊಟ ಮಾಡ್ಕೊಂತ ಮಾತಾಡೋದಂದ್ರೆ. ಇನ್ನೂ ಊಟ ಒಂದು ತಿನ್ನೋರು ಎರಡು ಚಪಾತಿ ತಿಂತೇವೆ ಹಂಗೆ ಅನಿಸ್ತೈತೆ ನನಗೆ. ಮತ್ತು ಇದ್ರ ಜೊತೆ ನಂಗೆ ಹೊಲ್ದಾಗ ಊಟ ಮಾಡೋದನ್ನು ಭಾಳ ಇಷ್ಟ. ಹೊಲಕ್ಕೆ ಊಟ ಎಲ್ಲ ತೊಗೊಂಡೋಗಿ ಊಟ ಮಾಡೋದನ್ನು ಅದು ಕೂಡ ಭಾಳ ಇಷ್ಟ. ಹಂಗೆ ನನ್ನ ಚಪಾತಿ ಮುಗಿಯೋ ಅಷ್ಟೊತ್ತಿಗೆ ಎಲ್ರದ್ದು ಊಟ ಕೂಡ ಆಯಿತು. ಸ್ವಲ್ಪ ಸ್ವಲ್ಪ ಹಿಟ್ಟು ಉಳಿತು, ಅದನ್ನು ತೆಗೆದು ಫ್ರಿಜ್ ಒಳಗಿಟ್ಟು ನಮ್ಗೆ ಅಂದ್ರೆ ನನಗೆ ಮತ್ತು ಪೂಜಾಗ ಎಷ್ಟು ಬೇಕಲ್ಲ ಅಷ್ಟು ಚಪಾತಿ ಮಾಡಿಟ್ಕೊಂಡಿದ್ನಿ. ಮತ್ತು ಇನ್ನು ಜಳಕ ಮಾಡಿ ತಿನ್ನೋಕ್ಕಂತೂ ಇನ್ನು ಐದು ಗಂಟೆ ಆಗಿಬಿಡ್ತೈತೆ ಅಂದ್ಕೊಂಡು ನಾವು ಊಟ ಮಾಡಬೇಕು ಅಂದ್ಕೊಳ್ಳೋಷ್ಟೊತ್ತಿಗೆ ಮೂರುವರೆ ಆಗಿಬಿಟ್ಟಿತ್ತು. ಹಾಗಾಗಿ ಈಗ ಊಟ ಮಾಡಿ ನೆಕ್ಸ್ಟನ್ನ ತಲೆ ಎಲ್ಲ ತೊಳ್ಕೊಂಡ್ರೆ ಆಯ್ತು ಮೆಹಂದಿ ಅಂತ ಅಂದ್ಕೊಂಡಿದ್ನಿ. ಮಾಡಬೇಕಲ್ಲ.
ಹಾಂ.
ಹ್ಞೂ ಓಕೆ, ಇಲ್ಲೊಂದು ಇಲ್ಲೊಂದು ಒಟ್ಟ ಬರೋದಿಲ್ಲ ವ್ಲಾಗ್ದಾಗ.
ನಿನ್ನ ಸಾಕ್ರಿ.
ಹಾಗೆ ನಂದು ಮತ್ತು ಪೂಜಾಂದು ಊಟ ಶುರು ಆಗಕ್ಕೆ ನಾಲ್ಕು ಗಂಟೆ ಆಗಕ್ಕೆ ಬಂದಿತ್ತು. ಪೌಣೆ ನಾಲ್ಕೇನೋ ಆಗಿತ್ತು ನೋಡಿರಿ. ಹಸು ಅಂತೂ ಸಿಕ್ಕಾಪಟ್ಟೆ ಆಗಿತ್ತು ನನಗೂ. ಅದನ್ನ ಹೇಳತ್ತಿದ್ನಿ ನಾನು ಪೂಜಾಗ, ನೀವೇನಾದರೂ ಬರ್ತೀರಿ ಅಂತ ಗೊತ್ತಿದ್ರೆ ಇನ್ನೂ ಏನಾದರೂ ಸ್ಪೆಷಲ್ ಮಾಡ್ಬೋದಾಗಿತ್ತು ಅಂತೇಳಿ.
ವಿಡಿಯೋ ತಗೋತಿಲ್ಲ ಮ ಏನು?
ಏನೋ ಒಂದು ದೊಡ್ಡ ಭಾರ ಹೊತ್ಕೊಂಡಂಗೆ ಮಾಡ್ತಿಲ್ಲ. ಚಪಾತಿ ಕೈ ಅನ್ಸತ್ತಿಲ್ಲಲ್ಲ, ಮೆಂತೆ ಹಾಕ್ಬಿಟ್ಟೆ ನೀವು.
ಚಲೋ ಚಲೋ ಮೆತ್ತಗದ.
ನಾನು ವಿಡಿಯೋ ನೋಡತ್ತೇನೆ ಶಾರ್ಟ್ಸ್.
ಹ್ಞೂ ಆಯ್ತು ಸಾಕು, ಲೈಟ್ ಸ್ಟಾಪ್ ಮಾಡಿ.
ತಗೋ.
ಸೊ ಫ್ರೆಂಡ್ಸ್ ನೋಡಿರಿ, ಟೈಮ್ ಈಗ ಏಳು ಗಂಟೆ ಆಗಕ್ಕೆ ಬಂದತಿ. ನನ್ನ ಜೊತೆ ಪೂಜಾ ಅದಾಳು. ಇಬ್ಬರು ಸೇರಿ ಒಂದು ರೌಂಡ್ ಹೊಡೆದ್ವಿ. ಏಳು ಗಂಟೆ ಆಗೇ ಹೋಯ್ತು. ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ. ಫುಲ್ ಕತ್ಲೆ ಆಗತ್ತಿತ್ತು. ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಹೆಂಗೆ ಟೈಮ್ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ. ಮತ್ತು ಇವತ್ತ ಹೊಂಟಾಳು ಪೂಜಾ. ನಾನು ಈರ್ ಈರ್ ಅನ್ನತ್ತೇನೆ ಪೂಜಾಗ, ಟಿಕೆಟ್ ಬುಕ್ ಆಗೈತೆ ಅಂತ ತೋರ್ಸತ್ತಾಳು. ಇಷ್ಟು ಬೇಗ ಹೊಂಟಿಯಲ್ಲ ಅಂತ ಹೇಳಿ ಬೇಜಾರಾಗತ್ತೈತೆ ನಿಜವಾಗ್ಲು ಒಂಥರ. ಇವತ್ತು ಒಂದು ದಿವಸ ಹೆಂಗೆ ಹೋಯ್ತು ಗೊತ್ತಾಗಲಿಲ್ಲ. ಇವತ್ತು ಎಕ್ಸಾಮ್ ಇತ್ತು ಎಮ್ ಎಸ್ ಸಿದು, ಓಪನ್ ಯೂನಿವರ್ಸಿಟಿ ಒಳಗೆ ಎಕ್ಸಾಮ್ ಬರೆಯಕ್ಕಂತ ಬಂದಿದ್ಲು.
ಮತ್ತೆ ಬರ್ತೇನೆ.
ಮತ್ತೆ ನೆಕ್ಸ್ಟ್ ಸೆಮಿಸ್ಟ್ರಿಗೆ ಬರ್ತಾಳೆ ಅಂತಾಳು, ಬರ್ತಾಳೆಲ್ಲೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಈಗ ಬರ್ತೇವ್ರಿ, ಮತ್ತೆ ಬರ್ತೀನಿ, ಮತ್ತೆ ಸಿಗುಣ್ರಿ.
ಮತ್ತೆ ಸಿಗೋಣ ಅಂತಾಳೆ, ನೋಡೋಣ ಅದೆಷ್ಟು ವರ್ಷ ಆಕೈತೋ ಏನೋ, ಏನು ಅತ್ತ ಬಂದು ಹೋಗ್ತಾಳೋ ಗೊತ್ತಿಲ್ಲ.
ನಂಗೂ ಫುಲ್ ಖುಷಿ ಆಯ್ತು. ನಾ ಬಂದಾಗಿಂದ ಫುಲ್ ಎಲ್ಲ ಚಲೋ ತಂಗಿ ನೋಡ್ಕೊಂಡ್ರು ಎಲ್ಲ ಖುಷಿ.
ಏನಿಲ್ಲ, ಅದೇನು ಬೇರೆದವ್ರ ನೋಡ್ಕೊಳ್ಳೋದ, ನಮ್ಮವ್ರು ಅಂದಮೇಲೆ ನಾವು ನೋಡ್ಕೊಳ್ಳಬೇಕಾಗ್ತೈತಿ. ಪೂಜಾ ಹೊಂಟಾಳು ನೋಡ್ರಿ ಈಗ. ಒಂಬತ್ತುವರೆಗೆ ಟ್ರೈನು. ಮಾದೇವ್ ಮತ್ತೆ ಪೂಜಾ ಹೊಂಟಾರು. ಮಾದೇವ್ ಅಂತ ಫುಲ್ ಹಚ್ಕೊಳಕತ್ತಾನ. ಒಂಬತ್ತುವರೆಗೆ ಟ್ರೈನ್ ನೋಡ್ರಿ ಈಗ, ಎಷ್ಟು ಎಂಟು ಮುಕ್ಕಾಲು ಹೋಗ್ತಾರೆ ಈಗ. ಒಂದು ಹತ್ತು ಹದಿನೈದು ನಿಮಿಷ ಹೋಗಿ ಮುಟ್ತಾರು. ಪೌನೆ ಒಂಬತ್ತಾಗೈತೆ ಈಗ ಟ್ರೈನು. ಬರಿವಾ ಹೋಗುವಂತ್ರೆ, ಬಂದಂಗೆ ಆಗಲಿಲ್ಲ. ಬೆಳಿಗ್ಗೆ ಬಂದರು, ಸಂಜೆ ಹೊಂಟ್ರು. ನೆಕ್ಸ್ಟ್ ಇನ್ನೂ ಒಂದು ಮೂರು ಸೆಮ್ ಬರ್ಯಾಕಿದ ಪೂಜಾ, ಬೇಗ ಬಾ ಅಂದೇನೆ ಪೂಜಾಗ. ಹೇಳ ಅಕ್ಕಾಗ
ಬಾಯ್
ಒಳಗೆ ಕುಂತಾನ.
ಬಾಯ್, ಆರಾಮಿರಿ.
ಹಾಂ, ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗ್ರಿ. ಇವ್ರು ನನ್ನ ನೋಡತ್ತಾರ, ನಮ್ಮ ಯಜಮಾನ್ರು ನನ್ನೇ ನೋಡ್ತಾ ಇದ್ದಾರೆ. ಬಾಯ್ ಹೇಳ್ತೇವೆ. ಹ್ಞೂ ಬಾಯ್.
ಬಾಯ್ ಚಿಂಟು, ಬಾಯ್, ಆರಾಮಿರಿ.
ಬಾಯ್ ಬಾಯ್. ಸರಿ, ಬಾಯ್ ಮಾಡಿ ಬಾಯ್.
ಹಾಂ ಹಾಂ, ನಿನ್ನ ನಂಬರ ಕೊಡಲಿಲ್ಲ.
ಬಾಯ್. ನಾ ಲತಾಕನ್ ಕಡೆ ಇಸ್ಕೊಂಡ್ ಮೆಸೇಜ್ ಮಾಡ್ತೇನೆ.
ಹಾಂ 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 ಸರಿ, ಬಾಯ್.
ಬಾಯ್.
ಬಾಯ್.